ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಕೊಂಗಳ್ಳಿ ಕೆರೆ ನಾಲ್ಕಾರು ದಿನಗಳಿಂದ ಬಿದ್ದ ಭಾರೀ ಮಳೆಯಿಂದಾಗಿ ನೀರು ತುಂಬಿ ಹರಿಯುತ್ತಿರುವುದರಿಂದ ಕುಪ್ಪಮ್ಮ ಕಾಲುವೆಯಿಂದ ನೀರು ಹರಿದು ಇಂದಿರಾಗಾಂಧಿ ಕಾಲೋನಿಯ ಮನೆಗಳು ಜಲಾವೃತಗೊಂಡಿವೆ. ನಂತರ ಕಾಲುವೆ ನೀರು ಕೊರೆದು ರಾಜಮ್ಮ ಎನ್ನುವವರ ಮನೆ ಗೋಡೆಯೂ ಸಹ ಕುಸಿದು ಬಿದ್ದಿದೆ. ಇಲ್ಲಿರುವ ಇಂದಿರಾಗಾಂಧಿ ಕಾಲೋನಿಯ ಮಕ್ಕಳು ಹರಿಯುವ ನೀರಿನಲ್ಲಿ ಆಟವಾಡಿ ಸಂಭ್ರಮಿಸುತ್ತಿದ್ದಾರೆ. ಸ್ಥಳಕ್ಕೆ ನಗರಸಭೆ ವಾರ್ಡಿನ ಸದಸ್ಯ ಮನೋಹರ್ ರವರು ಭೇಟಿ ನೀಡಿ ವಿಚಾರ ತಿಳಿದು ಫೋನ್ ಮೂಲಕ ಶಾಸಕರಿಗೆ ತಿಳಿಸಿದ್ದಾರೆ.
ತುಂಬಿದಾಗ ಇಲ್ಲಿ ಈ ಜನಕ್ಕೆ ಇಂದಿರಾ ಗಾಂಧಿ ಕಾಲೋನಿಗೆ ಕೊಂಗಲ್ಗೆರೆ ಕೊಂಗಲ್ಗೆರೆಯಿಂದ ತುಂಬಿದ್ರೆ ಏನು ಇಂದಿರಾ ಗಾಂಧಿ ಕಾಲೋನಿ ವಾಸಿಸ್ತರಿಗೆ ಈ ಕಾಲುವೆ ಮಧ್ಯೆ ನೀರು ಹೋಗುವಾಗ ಇದು ಕುಪ್ಪಮ್ಮ ಕಾಲುವೆ.
ಕೊಂಗ್ ಕೊಂಗಳಗೆರೆ ಹ್ಞೂ ಕಾಲುವೆ ಯಾವ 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 ಕಾಲುವೆ ಸರ್? ಹಾಂ
ಕುಪ್ಪಮ್ಮ ಕಾಲುವೆ ದೊ ಈಗ ಮಾಡಬೇಕು.
ಹಾಂ
ಮಾಡಿದ್ರೆ ಏನಾಗುತ್ತೆ, ಈಗ ನನಗೆ ಇಷ್ಟು ಹೈಟ್ ಬರುತ್ತೆ. ಇದು ದೊಡ್ಡದು ಮಾಡಬೇಕು.
ಏನು ಮಾಡೋಕೆ ದೊಡ್ಡದು ಮಾಡೋಕಿನ್ನುವ ಹಾಂ ಹೈಟ್ ಹೈಟಾಗಿ ಮಾಡೋಕೆ ಹಾಂ
ಏನು ಈಗ ಮಾಡಿದಾರಲ್ಲ, ಹೈಟ್ ಮಾಡಿದಾರಲ್ಲ, ಆ ಚಾನಲ್ ಪ್ರಕಾರ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಬಗೆಹರಿಯುತ್ತೆ.
ಸ್ವಲ್ಪ
ನಾನೇನು ಮಾಡಿದ್ದೀನಿ, ಅವರು ಓಡಾಡೋಕ್ಕೆ ಒಂದು ಆರು ಅಡಿ ಬಿಟ್ಟು ಚಾನಲ್ ಮಾಡಿ ಅಂತ ಬೇಡಿಕೆ ಇಟ್ಟಿದ್ದೀನಿ.
ಸರಿ ಸರಿ ಈಗ ಯಾರು ಮಾಡಾಕಿದ್ನ?
ಇದು ನೀರಾವರಿ, ಹಾಂ ನೀರಾವರಿ ಇಲಾಖೆ ಎಮ್ ಎಲ್ ಅವ್ರಿಗೆ ಫೋನ್ ಮಾಡಿದ್ದಾರೆ, ಅವರು ಬಂದು ನೋಡಿಲ್ಲ.
ನೀರಾವರಿ ಅದೇ ಅದೇ ಎಮ್ ಎಲ್ ಎ ಗಮನಕ್ಕೆ ತಂದ್ರ? ಹಾಂ, ನಾಳೆ ಬರ್ತಾರಂತ.
ನಾಳೆನೋ ಬರ್ತಾರಂತೆ ಎಮ್ ಎಲ್ ಎ ಅವರು, ನಾಳೆ ಬರ್ತಾರಂತೆ.
ನೀರು ಕಮ್ಮಿ ಮಾಡವ ಈಗ.
ಏ ಗುಳ್ಳದಿಂದ ಬರ್ತಾರೆ ನೀರಿದು.
ಅಲ್ಲೇ ಗುಂಡಲ್ಲೇ ಕಮ್ಮಿ ಮಾಡತ್ತ.
ಅಲ್ಲೆಲ್ಲ ಕಮ್ಮಿ ಮಳೆ ಬರ್ತದೆ, ಕೋಡಿ ಬೀಳ್ತಾ ಇದೆ ಈಗ. ಅಲ್ಲಿ ಕೋಡಿ ಇಲ್ಲಿ ಕೋಡಿ ಬೀಳ್ತಾ ಇದೆ ಈಗ.
ಹಾಂ, ಇವ್ರು ಅದಕ್ಕೆ ಕಮ್ಮಿ ಆಗಂಟ ಹಿಂಗೆ ಇರಲಿ ಅಂತ ಇವರು ಹಿಂಗೆ.
ಯಾವುದು ಕಮ್ಮಿ ಮಾಡೋಕ್ಕಾಗಲ್ಲ. ಪ್ರಕೃತಿ ಇದಾದಾಗ ಕಮ್ಮಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ವರ್ಷ ವರ್ಷ ಅನುಭವಿಸ್ತಾರೆ ಪಾಪ.
ಎಷ್ಟು ಎಷ್ಟು ಮನೆ ಸಹ ಈಗ ಮುಳುಗ
ಇಲ್ಲೊಂದು ಹದಿನೈದು ಹದಿನೈದು ಮನೆಗೆ ಭಾರಿ ತೊಂದರೆ.
ತೊಂದರೆ?
ಹ್ಞೂ ಹದಿನೈದು ಮನೆ ನೋಡಿ ಪಾಪ.
ಹದಿನೈದು ಮನೆ ನಾ. ಹಾಂ,
ಅಲ್ಲಿ ನೋಡಿ, ಅದು ಯಾವತ್ತೂ ನೀರು ಬರಲ್ಲ, ಅಲ್ಲಿ ನೀರು ಬರ್ತಾರೆ.
ಅವ್ರ ಊಟ ತಿಂಡಿಗೆ ಏನೋ ವ್ಯವಸ್ಥೆ ಉಂಟಾ? ಊಟ
ಅವ್ರು ಊಟ ತಿಂಡಿ ಇಲ್ಲೇ ಮಾಡ್ಕೊಂತಾರೆ ಪಾಪ. ಅಕ್ಕಪಕ್ಕದ ಮನೆಯವ್ರು ಹೋಗ್ತಾರೆ. ಅವ್ರ ಗಂಜಿ ಕೇಂದ್ರ ತಗೊಂಡು ಗಂಜಿ ಪಾಪ ಅಕ್ಕಪಕ್ಕದವರೇ ಕೊಡ್ತಾರೆ.
ಊಟ ಊಟ ತಿಂಡಿ ಸಿಕ್ಕುತ್ತಾ? ಹಾಂ, ಅದಕ್ಕೆ ಆಯಿತು, ಅದಕ್ಕೆ ತೊಂದರೆ ಇಲ್ಲ.
ಗಂಜಿ ಕೇಂದ್ರಕ್ಕೆ ಬರಲ್ಲ ಇವರು. ಅದು.
ಹಾಂ ಹಾಂ.